ನಗರೋತ್ಥಾನ ಫೇಸ್ ಫೋರ್ ಏನು ರಿಲೀಸ್ ಆಗಿದ್ದು ಎಲ್ಲ ವಾರ್ಡ್ನಲ್ಲೂ ಒಳ್ಳೆ ಕೆಲಸ ನಡೀತಾ ಇದೆ.
ಫೋರ್ತು ಮೂವತ್ತೊಂದು ವಾರ್ಡ್ ವಾರ್ಡ್ನಲ್ಲಿ ಇನ್ನೊಂದು ನಾನು
ನಮ್ಮ ಆದಿ ಹನುಮಂತರಾಯ ಅಂತ ದೇವಸ್ಥಾನಕ್ಕೆ ಸ್ಪೆಷಲ್ ಗ್ರಾಂಟ್ಸು ನಮ್ಮ ನಾಗೇಶ್ ಸಾಹೇಬರು ನಾಲ್ಕು ಕೋಟಿ ತಗೊಂಡು ಬಂದಿದ್ದರು. ಆ ಗರ್ಲ್ಸ್ ಸ್ಕೂಲು, ಉರ್ದು ಸ್ಕೂಲ್ ಇದೆ, ಆ ಸ್ಕೂಲ್ನಲ್ಲಿ ಒಳಗಡೆ ಎಲ್ಲ ಕಾಂಕ್ರೀಟ್ ಹಾಕ್ಸ್ಕೊಟ್ಟಿದ್ದೀನಿ. ಅದು ಒಂದು ಎಂಟು ಲಕ್ಷಕ್ಕೆ ಹಾಕ್ಕೊಟ್ಟಿದ್ದೀನಿ.
ದೇವಸ್ಥಾನ ಅದು.
ಮತ್ತು ತುಳಸಿರಾಮ ದೇವಸ್ಥಾನ ಅದಕ್ಕೆ ಒಂದು ಐದು ಲಕ್ಷ ಹಾಕಿ ಅಲ್ಲಿ ಕಾಬೂಲ್ ಟೈಲ್ಸು ಎಲ್ಲ ಒಳಗಡೆ ಹಾಕ್ಸಿ ಕೊಟ್ಟಿದ್ದೀನಿ.
ನನ್ನ ವಾರ್ಡ್ನಲ್ಲಿ
ಗಡಿಗುಡಿಗೆ ಅಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಹಾಕಿದ್ದೀವಿ. ಮತ್ತು ಬಾಬಾ ಹೈದರಲಿ ದರ್ಗಾ ಕುಸ್ತಿ ಮೈದಾನಕ್ಕೆ ಎಪ್ಪತ್ತೈದು ಲಕ್ಷ ಅದಕ್ಕೆ ಹಾಕಿದ್ದೀವಿ.
ಮತ್ತು
ಶ್ರೀರಾಮ ಮಂದಿರ ಅದಕ್ಕೆ ಎಪ್ಪತ್ತೈದು ಲಕ್ಷ ಹಾಕಿದ್ದೀವಿ. ಇನ್ನೂ ಕೆಲಸ ಮಾಡಬೇಕು.
ಎಲ್ಲ
ಸ್ವಲ್ಪ ಟೌನ್ ಡೆವಲಪ್ಮೆಂಟ್ಸು ಬಗ್ಗೆ ಕಾಲೇಜಿ ಇಟ್ಕೊಂಡು ನಾವು ಒಳ್ಳೆ ಕೆಲಸ ಮಾಡಿದ್ದೀವಿ.
ಮುಂದಕ್ಕೆ ನಾವು.
ನಮ್ಮ ನಾಗೇಶ್ ಸಾಹೇಬರು ಎಮ್ ಎಲ್ ಎ ಆದರು, ಎಮ್ ಎಲ್ ಎ ಆದಮೇಲೆ ಸಚಿವರು ಆದರು, ನಮ್ಮ ಜಿಲ್ಲಾ ಮಂತ್ರಿ ಆದರು. ಆ ಟೈಮ್ನಲ್ಲಿ ನನ್ನ ಅದೃಷ್ಟ, ನಾನು ನನಗೆ category B C M A ಬಂದು ಅವರೇ B C M A category ಮಾಡಿಸ್ಕೊಟ್ರು. ಮಾಡಿಸ್ಕೊಟ್ರೇನು
ಹ್ಮ್ ಹ್ಮ್.
ಎಲ್ರಿಗೆ ನಮಸ್ಕಾರ. ನಾನು ನಗರಸಭೆ ಮಾಜಿ ಅಧ್ಯಕ್ಷರು, ಅಲ್ಲಿ ಸದಸ್ಯರು ರಿಯಾಜ್ ಅಹಮದ್ ಅಂತ, ವಾರ್ಡ್ ನಂಬರ್ ಇಪ್ಪತ್ತ್ಮೂರರ ಸದಸ್ಯರು ನಾನು. ಈ ವಾರ್ಡ್ ನಂಬರ್ ಇಪ್ಪತ್ತ್ಮೂರನಲ್ಲಿ ಮೊದಲು ಪುರಸಭೆ ಇದ್ದಾಗ ವಾರ್ಡ್ ನಂಬರ್ ಹತ್ತೊಂಬತ್ತು ಇತ್ತು ಇದು. ಆವಾಗಿನಿಂದ ಎರಡು ಸ ಎರಡು ಬಾರಿ ನಾ ನಮ್ಮ ಶ್ರೀಮತಿಯಾದ ಶಾಹೀನ್ ತಾಜ್ ಅವರು ಎರಡು ಸತಿ ಸದಸ್ಯರಾಗಿದ್ದಾರೆ, ನಗರಸಭೆಯ ಅಧ್ಯಕ್ಷರು ಆಗಿದ್ದಾರೆ. ಅವರಾದಮೇಲೆ ನಾನು ಉಪಾಧ್ಯಕ್ಷರಾಗಿ ಮತ್ತು ನಾನು ಅಧ್ಯಕ್ಷರಾಗಿದ್ದೀನಿ, ಅಲ್ಲಿ ಸದಸ್ಯರಾಗಿದ್ದೀನಿ. ನನ್ನ ಅವಧಿನಲ್ಲಿ ನಗರೋತ್ಥಾನ ಫೇಸ್ ಫೋರ್ ಏನು ರಿಲೀಸ್ ಆಗಿದ್ದು ಮೂವತ್ತೊಂದು ವಾರ್ಡ್ಗೂ ಸಮಾನವಾದ ಎಲ್ಲ ವಾರ್ಡ್ಗೂ ಅಮೌಂಟು ಹಂಚಿಕೊಟ್ಟು ಎಲ್ಲ ವಾರ್ಡ್ನಲ್ಲೂ ಒಳ್ಳೆ ಕೆಲಸ ನಡೀತಾ ಇದೆ. ಇನ್ನೊಂದು ನನ್ನ ವಾರ್ಡ್ನಲ್ಲಿ ನಮ್ಮ ಆದಿ ಹನುಮಂತರಾಯ ಅಂತ ದೇವಸ್ಥಾನಕ್ಕೆ ಸ್ಪೆಷಲ್ ಗ್ರಾಂಟ್ಸು ನಮ್ಮ ನಾಗೇಶ್ ಸಾಹೇಬರು ನಾಲ್ಕು ಕೋಟಿ ತಗೊಂಡು ಬಂದಿದ್ದರು. ಆ ನಾಲ್ಕು ಕೋಟಿನಲ್ಲಿ ಒಂದು ಎಂಟು ಲಕ್ಷ ರೂಪಾಯಿ ಅದು ಕಾಂಪೌಂಡ್ ವಾಲು, ಕಾಬೂಲ್ ಟೈಲ್ಸು ಅದೆಲ್ಲ ಹಾಕ್ಸ್ಕೊಟ್ಟಿದ್ದೀನಿ. ಮತ್ತು ಅದರ ಪಕ್ಕದಲ್ಲೇ ಇರೋದು girls school, girls school Urdu school ಇದೆ. ಆ ಸ್ಕೂಲ್ನಲ್ಲಿ ಒಳಗಡೆ ಎಲ್ಲ ಕಾಂಕ್ರೀಟ್ ಹಾಕ್ಸ್ಕೊಟ್ಟಿದ್ದೀನಿ. ಅದು ಒಂದು ಎಂಟು ಲಕ್ಷಕ್ಕೆ ಹಾಕ್ಕೊಟ್ಟಿದ್ದೀನಿ. ಮತ್ತು ರಣವೀರಮ್ಮ ಟೆಂಪಲ್ ಮುಂಭಾಗಿರುವ ಗಂಗಮ್ಮ ಗುಡಿ, ಆ ಗಂಗಮ್ಮ ಗುಡಿ ಎಲ್ಲ ಕಂಪ್ಲೀಟು ಎರಡೂವರೆ ಲಕ್ಷ ಹಾಕಿ ಎಲ್ಲ ಕಂಪ್ಲೀಟು ಮುಗಿಸ್ಕೊಟ್ಟಿದ್ದೀನಿ. ಮತ್ತು ನಮ್ಮ ಗಾಣಿಗರ ದೇವಸ್ಥಾನ ಇದೆ, ರಾಮನ ದೇವಸ್ಥಾನ, ಅದು ತುಳಸಿರಾಮ ದೇವಸ್ಥಾನ, ಅದಕ್ಕೆ ಒಂದು ಐದು ಲಕ್ಷ ಹಾಕಿ ಅಲ್ಲಿ ಕಾಬೂಲ್ ಟೈಲ್ಸು ಎಲ್ಲ ಒಳಗಡೆ ಹಾಕ್ಸಿ ಕೊಟ್ಟಿದ್ದೀನಿ. ನನ್ನ ವಾರ್ಡ್ನಲ್ಲಿ ಯಾವ ದೇವಸ್ಥಾನ ಆಗಲಿ ಯಾವುದನ್ನಾಗಲಿ ಎಲ್ಲ ಕಂಪ್ಲೀಟ್ ಆಗಿದೆ. ಗ ಗ ಗ ಹಾಂ ಗಡಿಗುಡಿಗೆ ಅಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಹಾಕಿದ್ದೀವಿ. ಮತ್ತು ಬಾಬಾ ಹೈದರವಲಿ ದರ್ಗಾ ಕುಸ್ತಿ ಮೈದಾನಕ್ಕೆ ಎಪ್ಪತ್ತೈದು ಲಕ್ಷ ಅದಕ್ಕೆ ಹಾಕಿದ್ದೀವಿ. ಮತ್ತು ನಮ್ಮ ಶ್ರೀರಾಮ ಮಂದಿರ ಅದಕ್ಕೆ ಎಪ್ಪತ್ತೈದು ಲಕ್ಷ ಹಾಕಿದ್ದೀವಿ. ಇನ್ನೂ ಕೆಲಸ ಮಾಡಬೇಕು, ಸ್ವಲ್ಪ ಅವರು ಡಿಲೇ ಮಾಡ್ತಾ ಇದ್ದಾರೆ ಕಂಟ್ರಾಕ್ಟು. ಅದೂ ಬೇ ಸ್ವಲ್ಪ ಬೇಗನೆ ಅದೂ ಕೆಲಸ ಕಂಪ್ಲೀಟ್ ಆಗುತ್ತೆ. ಮತ್ತು ನಮ್ಮ ಶ್ರೀನಿವಾಸಪುರ ಸರ್ಕಲ್ಲು ನಿಂದ ಮದೀನಾ ಮ ಮಸೀದಿವರೆಗೂ ಅದೂ ಡಬಲ್ ರೋಡು ನಮ್ಮ ಅವಧಿನಲ್ಲೇ ಮಾಡಿರೋದು. ಮತ್ತು ವಾರ್ಡ್ ನಂಬರ್ ಟ್ವೆಂಟಿ ಫೈವ್ನಲ್ಲೇ ಕರ್ಗಾ ದೇವಸ್ಥಾನ ಪಕ್ಕದಲ್ಲೇ ಸಂಧ್ಯಾ ಭವನಕ್ಕೆ ಅದಕ್ಕೆ ಅಮೌಂಟ್ ಹಾಕಿದ್ದೀವಿ. ನನ್ನ ಅವಧಿನಲ್ಲಿ ಎಲ್ಲ ಮೇಜರ್ ಕೆಲಸನ ನಾವು ಮಾಡ್ಕೊಂಡು ಬಂದಿದ್ದೀವಿ. ನಾನು ನಾನು ನಮ್ಮ ನಾಗೇಶ್ ಸಾಹೇಬರು ಇದ್ದಾಗ ಆ ನುಗ ನುಗ್ಗಲ್ ಬಂಡೆಯನ್ನು ಎಲ್ಲ ಅಲ್ಲಿ ನಮ್ಮ ಕಬ್ರಸ್ಥಾನ ಇದೆ, ಅದಕ್ಕೆ ಕಾಂಪೌಂಡ್ಗೆ ಹಾಕಿದ್ದೆ. ಮತ್ತು ಕಾಬಾ ಶಾದಿ ಮಹಲ್ ಅದು ಹಿಂಭಾಗ ಅದಕ್ಕೆ ಅಮೌಂಟ್ ಹಾಕಿದ್ವಿ, ಕೆಲಸ ನಡೀತಾ ಇದೆ ಅದೂ. ಹಾಂ ನೂಕಲ್ ಬಂಡೆ ಈದ್ಗಾದು ನಮ್ಮ ನಾಗೇಶ್ ಸಾಹೇಬರು ಇದ್ದಾಗ ಅದು ಒಂದು ಕೋಟಿದ್ದು ಅದು ರೋಡ್ ಆಗಿದೆ. ಮತ್ತು ಮುತ್ಯಾಲಪೇಟೆ ಆ ಆ ರೋಡು ನಮ್ಮ ಅವಧಿನಲ್ಲೇ ಎಲ್ಲ ಆಗಿರೋದು. ಮತ್ತು ನಮ್ಮ ಕೆ ಜಿ ಎಫ್ ರಸ್ತೆ ಅದೂ ನಾಲ್ಕು ಕೋಟಿ ಆವಾಗ ನಮ್ಮ ನಾಗೇಶ್ ಸಾಹೇಬರು ರಿಲೀಸ್ ಮಾಡಿದ್ರು. ಇವಾಗ ಕೆಲಸ ನಡೀತಾ ಇದೆ, ಅದೂ ಸ್ಟಾರ್ಟ್ ಆಗಿದೆ. ಎಲ್ಲ ಮೇಜರಾಗಿ ಎಲ್ಲ ಟೌನು ಡೆವಲಪ್ಮೆಂಟ್ಸು ಬಗ್ಗೆ ಕಾಲೇಜಿ ಇಟ್ಕೊಂಡು ನಾವು ಒಳ್ಳೆ ಕೆಲಸ ಮಾಡಿದ್ದೀವಿ, ಮುಂದಕ್ಕೆ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ. ಇನ್ನೊಂದು ಈ ಮಟನ್ ಮಾರ್ಕೆಟ್, ಚಿಕನ್ ಮಾರ್ಕೆಟ್ ಇರೋದಕ್ಕೋಸ್ಕರ ಸ್ವಲ್ಪ ಆಳ ಇತ್ತು ರೋಡು. ಈ ರೋಡ್ಗೆ ನಗರಸ್ಥಾನ ಫೇಸ್ ಫೋರ್ನಲ್ಲಿ ಹಾಕಿ ಎಲ್ಲ ಕಂಪ್ಲೀಟು ಎಮ್ ಸಿ ರಸ್ತೆಯಿಂದ ನಮ್ಮ ಬಜಾರ್ ರಸ್ತೆವರೆಗೂ ಎಲ್ಲ ಕಂಪ್ಲೀಟ್ ಆಗುತ್ತೆ. ಇದು ಒಳ್ಳೆಯ ರೋಡು ಇದು. ಇಲ್ಲಿಂದ ಹೋದರೆ ಕುರುಪೇಟು ಒಂದು ಏಳು ಏಳು ಎಂಟು ವಾರ್ಡ್ಗೆ ಹೋಗ್ಬೋದು, ನಮ್ಮ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೋದು. ಆಚೆ ಕಡೆಯಿಂದ ಬರೋವರೆಗೂ ಒಂದು ಸೌಲಭ್ಯ ಆಯಿತು. ಸ್ಟ್ರೈಟ್ ರೋಡು ಸೀದಾ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬೋದು, ಮತ್ತು ನುಗ್ಗಲ್ ಬಂಡೆಗೆ ಹೋಗ್ಬೋದು. ಒಂದು ಎಂಟು ವಾರ್ಡ್ಗೆ ಎಲ್ಲ ರೋಡ್ ಇದು ಅನುಕೂಲ ಆಗಿದೆ ಅಂತ ನಾನು ಎರಡು ಮಾತು ಮಾತಾಡ್ತಾ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಇದಕ್ಕೆಲ್ಲ ಕಾರಣ ಯಾರು ಸರ್?
ಇದಕ್ಕೆಲ್ಲ ನಮ್ಮ ನಾಗೇಶ್ ಸಾಹೇಬರು ಇದ್ದರು, ಎಮ್ ಎಲ್ ಎ ಆಗಿದ್ದರು, ನಾನು ನಗರಸಭೆ ಅಧ್ಯಕ್ಷರಾಗಿದ್ದೆ. ನಾ ನಾನು ಅವ್ರ ಹತ್ರ ಸಲಹೆ ತೊಗೊಳ್ತಾ ಇದ್ದೆ, ಅವರು ನನ್ನ ಹತ್ರ ತೊಗೊಳ್ತಾ ಇದ್ದರು. ಇಬ್ಬರು ಸೇರಿಕೊಂಡು ಒಂದಾಗಿ ನಾವು ಎಲ್ಲ ಡೆವಲಪ್ಮೆಂಟ್ಸ್ ನಾವು ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಅವಧಿ ಕಂಪ್ಲೀಟಾಗಿ ಇಪ್ಪತ್ತ್ಮೂರನಲ್ಲಿ ಏಪ್ರಿಲ್ನಲ್ಲಿ, ಅವ್ರದ್ದು ಏಪ್ರಿಲ್ ಮಾರ್ಚ್ನಲ್ಲಿ ಅವು ಅವರು ಪಿರಿಯಡು ಕಂಪ್ಲೀಟ್ ಆಯಿತು. ಇಬ್ಬರು ಸೇರಿಕೊಂಡು ಇಷ್ಟು ಮಾತ್ರ ನಾವು ಮಾಡ್ಕೊಂಡು ಬಂದಿದ್ದೀವಿ. ಮುಂದಿನ ದಿವಸದಲ್ಲಿ ನೋಡೋಣ, ಇನ್ನೂ ಒಳ್ಳೇದು ಇರೋರು ಮಾಡಲಿ ಅಂತ ನಾನು. ಅದೇ ರೀತಿ ನಮ್ಮ ನಾಗೇಶ್ ಸಾಹೇಬರು ಎಮ್ ಎಲ್ ಎ ಆದರು, ಎಮ್ ಎಲ್ ಎ ಆದಮೇಲೆ ಸಚಿವರು ಆದರು, ನಮ್ಮ ಜಿಲ್ಲಾ ಮಂತ್ರಿ ಆದರು. ಆ ಟೈಮ್ನಲ್ಲಿ ನನ್ನ ಅದೃಷ್ಟ, ನಾನು ನನಗೆ category B C M A ಬಂದು ಅವರೇ B C M A category ಮಾಡಿಸ್ಕೊಟ್ರು. ಮಾಡಿಸ್ಕೊಟ್ರೇನು ನಾನು ಅಧ್ಯಕ್ಷರಾದೆ. ನನ್ನ ಅದೃಷ್ಟ ಅವರು ಅವರ ಅವಧಿನಲ್ಲಿ ನಾನು ಕೆಲಸ ಮಾಡಿ ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ ಯಾರ ಹತ್ರ ಚೀಮಾರಿ ನಾವು ಮಾಡ್ಕೊಳ್ಳಿಲ್ಲ. ಒಳ್ಳೆ ಕೆಲಸ ಮಾಡಿದ್ದೀವಿ, ಒಳ್ಳೆತನ ಇಟ್ಕೊಂಡಿದ್ದೀವಿ.
ಅವ್ರು ನೋಡು, ಅವರು ಅವರು ಪಕ್ಷ ಭೇದ ಮೂಲಕ ಎಲ್ಲ ಕಡೆ ಹಾಕಿದಾರಲ್ಲ,
ಅಧಿಕಾರ ಏನು ಶಾಶ್ವತ ಇಲ್ಲ. ಎಲ್ಲ ಕಡೆನೂ ಹಾಕಿದ್ದಾರೆ, ಎಲ್ಲ ಕಡೆನೂ ಹಾಕಿದ್ದಾರೆ.
ತಾಲೂಕಲ್ಲಿ I M X rate ಆಗಿರ್ಬೋದು.
ತಾಲೂಕಿನ I M X lights ಹಾಕಿದ್ದಾರೆ, ಎಲ್ಲ ಒಳ್ಳೆ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ.
ಕೆಲವೊಂದು ಊರುಗಳಾದರೆ ಹೋಗೋಕ್ಕೆ ರಸ್ತೆಗಳೇ ಇದಾಗೋಗುತ್ತೆ, ಅಂಥದ್ರಲ್ಲಿ ಜಾಸ್ತಿ.
ಇಲ್ಲ, ಅದೇ ಬಾರಿ ನಾವು ನಮ್ಮ ಮಾಜಿ ಸಚಿವರಾದ ನಾಗೇಶ್ ಸಾಹೇಬ್ರಿಗೆ ನಾವು ನಮಗೆ ಎಷ್ಟು ಸಹಕಾರ ಕೊಟ್ಟಿದ್ದಾರೆ ನಮ್ಮ ಟೌನ್ ಡೆವಲಪ್ಮೆಂಟ್ಸ್ಗೋಸ್ಕರ, ಅದಕ್ಕೆ ನಾವು ನಾವು ಅವರಿಗೆ ಅಭಾರವಾಗಿ ನಾವು ಇರ್ತೀವಿ ಅಂತ ಹೇಳ್ತೀವಿ. ಇನ್ನೊಂದೇನೆಂದರೆ ದೇವರು ಅವ್ರಿಗೆ ಆಶೀರ್ವಾದ,
ಆಯುಷ್ ಆರೋಗ್ಯ.
ಐಶ್ವರ್ಯ ಆರೋಗ್ಯ ಕೊಡಲಿ ಅಂತ ನಾನು ಹೇಳ್ತಾ ಎರಡು ಮಾತು ಮಾತಾಡ್ತಾ ನಾನು ಮುಗಿಸ್ತಾ ಇದ್ದೀನಿ.